ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕಿರುತೆರೆ ಹಾಸ್ಯ ಕಲಾವಿದ Shrishail hugar ಮಾಡುವ ನಮಸ್ಕಾರಗಳು. ನಿನ್ನೆ ದಿನ ಹಿರಿಯ ಚಲನಚಿತ್ರ ಹಾಸ್ಯ ಕಲಾವಿದರು, 300ಕ್ಕೂ ಹೆಚ್ಚು ಚಲನಚಿತ್ರದಲ್ಲಿ ಅಭಿನಯಿಸಿರ್ತಕ್ಕಂಥವ್ರು, ಡಾಕ್ಟರ್ ರಾಜ್ಕುಮಾರ್ ಸರ್ ಅವರ ಜೊತೆಯಲ್ಲಿ, ಡಾಕ್ಟರ್ ವಿಷ್ಣುವರ್ಧನ್ ಸರ್ ಜೊತೆಯಲ್ಲಿ, ಡಾಕ್ಟರ್ ಅಂಬರೀಷ್ ಸರ್ ಜೊತೆಯಲ್ಲಿ, ಎಲ್ಲ ನಟರ ಜೊತೆ ಭಾಳ ಅದ್ಭುತವಾಗಿರ್ತಕ್ಕಂಥ ನಟನೆಯನ್ನು ಮಾಡಿ ಕೌಟುಂಬಿಕ ಚಲನಚಿತ್ರವನ್ನು ಕೊಟ್ಟಿರ್ತಕ್ಕಂಥವ್ರು ನಮ್ಮ ಉಮೇಶ್ ಅಣ್ಣ ಅವರು. ಹಿರಿಯ ನಟರು, 80 ದಶಕಗಳ ಅವರ ಬದುಕು ಬಹಳ ಅದ್ಭುತ. 5ನೇ ವರ್ಷಕ್ಕೆ ಅವರು ಬಣ್ಣ ಹಚ್ಚಿದ್ರು ಅಂಥೇಳಿ ನಾವೆಲ್ಲ ಪತ್ರಿಕೆಯಲ್ಲಿ ಓದಿದ್ವಿ. ಸರ್ಕಾರ ಅವರಿಗೆ ಗೌರವವನ್ನು ಸಲ್ಲಿಸಿತು. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವರು, ಶಾಸಕರುಗಳು, ಜನಪ್ರತಿನಿಧಿಗಳು, ಒಂದಿಷ್ಟು ರಂಗಭೂಮಿಯ ಕಲಾವಿದರು, ಕಿರುತೆರೆ ಕಲಾವಿದರು ಕೂಡ ಅಲ್ಲಿ ಆಗಮಿಸಿ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದರು. ಒಂದು ವಿಪರ್ಯಾಸ, ಒಂದು ನೋವಿನ ಸಂಗತಿ ಏನಪ್ಪ ಅಂತ ಕೇಳಿದ್ರೆ, ಹಿರಿಯ ನಟರು ಬರಲಿಲ್ಲ. ಅದು ತುಂಬ ಬೇಜಾರು ಅನ್ನಿಸ್ತು. ದೊಡ್ಡ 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 ನಟರು ತೀರ್ಕೊಂಡಾಗ ಇವರೆಲ್ಲ ಬರ್ತಾರೆ. ಯಾಕಂದರೆ ಉಮೇಶ್ ಅಣ್ಣ ಸರ್ ಅವರು ಎಲ್ಲರ ಜೊತೆ ನಟನೆಯನ್ನು ಮಾಡಿದ್ದಾರೆ. ಇವ್ರ ಜೊತೆ ನಟನೆ ಮಾಡಿಲ್ಲ ಅಂತಿಲ್ಲ. ಅವರೆಲ್ಲ ಎಂಥ ಅದ್ಭುತವಾಗಿರ್ತಕ್ಕಂಥ ನಟನೆ, ಪೌರಾಣಿಕ ಚಲನಚಿತ್ರ ಇರ್ಬೋದು, ಹಾಸ್ಯ ನಟನೆ ಇರ್ಬೋದು, ಕೌಟುಂಬಿಕ ನಟನೆ ಇರ್ಬೋದು, ಈ ಅದ್ಭುತ. ಬಹುಶಃ ನಗಿಸೋರ ಹಿಂದೆ ನಗಲಾರದಷ್ಟು ನೋವಿರುತ್ತಂತೆ. ಆ ಎಲ್ಲ ನೋವನ್ನು ಮರೆತು ಕಡಿಮೆ ಸಂಬಳದಲ್ಲಿ ಅವ್ರು ಆವತ್ತಿನ ಒಂದು ದಿನಮಾನದಲ್ಲಿ ಬಹಳ ಕಡಿಮೆ, ಬಹುಶಃ ಅವ್ರು ತೊಗೊಂಡಿರ್ತಕ್ಕಂಥ ಸಂಬಳ ಅವ್ರ ಖರ್ಚಿಗೂ ಕೂಡ ಆಗಿಲ್ಲ ಅನ್ನಿಸ್ತದೆ. ಅಂಥ ಒಂದು ಕೆಟ್ಟ ಪರಿಸ್ಥಿತಿಯಲ್ಲೂ ಕೂಡ ಅವರು ತಮ್ಮ ನೋವನ್ನು ಎಲ್ಲಿ ಹೇಳಿಕೊಳ್ಳದೆ ಎಲ್ಲರನ್ನೂ ಕೂಡ ನಗಿಸ್ತಾ ನಗುಮುಖದಲ್ಲೇ ನಮ್ಮನ್ನು ಅಗಲಿದರು. ಅವರ ಅಂತ್ಯ ಸಂಸ್ಕಾರ ಸಮಯದಲ್ಲಿ ಇನ್ನಿಷ್ಟು ದೊಡ್ಡ ದೊಡ್ಡ ನಟರು ಭಾಗವಹಿಸಬೇಕಾಗಿತ್ತು. ಅವರ ಕುಟುಂಬದವರಿಗೆ ಸಾಂತ್ವನವನ್ನು ಹೇಳಬೇಕಾಗಿತ್ತು. ನಾವು ನಿಮ್ಮ ಜೊತೆಯಲ್ಲಿದ್ದೇವೆ, ನಾವು ನಿಮ್ಮ ಮಕ್ಕಳಾಗಿದ್ದೇವೆ ಅಂತ ಒಂದು ಸ್ವಲ್ಪ ಅವ್ರ ಮನೆಯವರಿಗೆ, ಅವರ ಹೆಂಡತಿಗೆ, ಅವರ ಮಕ್ಕಳಿಗೆ ಸಾಂತ್ವನ ಹೇಳಿದರೆ ಬಹುಶಃ ರಾಜ್ಯದ ಅವರ ಅಭಿಮಾನಿಗಳಿಗೆ ಸಂತೋಷ ಆಗ್ತಿತ್ತು ಅಂತ ನನಗನ್ನಿಸ್ತದೆ. ಇರಲಿ, ಯಾಕಂದರೆ ಏನೂ ಮಾಡೋಕ್ಕಾಗಲ್ಲ. ಕೂದಲಿದ್ದವ್ರು ಹೆಂಗೆ ತುರ್ಬ ಕಟ್ಟಿದ್ರು ಅದು ಚಂದ ಅಂತ, ದುಡ್ಡಿದ್ದವರು ಹೆಂಗೆ ನಡ್ಕೊಂಡ್ರು ಚಂದ, ಸ್ವಲ್ಪ ಹೆಸರು ಮಾಡಿಕೊಂಡವರು ಹೆಂಗಿದ್ರು ಅದು ಚಂದ ಅನ್ನಿಸ್ತದೆ. ಆದ್ರೆ ಬಡ ಕಲಾವಿದರು ತೀರ್ಕೊಂಡಾಗ ಸ್ವಲ್ಪ ಜವಾಬ್ದಾರಿಯಿಂದ ಹಿರಿಯ ಕಲಾವಿದರು, ಶ್ರೀಮಂತಿಕೆಯನ್ನು ಹೊಂದಿರತಕ್ಕಂಥ ಕಲಾವಿದರು, ರೊಕ್ಕದಿಂದ ಮೆರಿತಕ್ಕಂಥ ಕಲಾವಿದರು ಸ್ವಲ್ಪ ಸರಳತೆಯನ್ನು ವ್ಯಕ್ತಪಡಿಸಿರಬೇಕು.
ಅವರ ಆರೋಗ್ಯ ಹದಗೆಟ್ಟಂಥ ಸಂದರ್ಭದಲ್ಲಿ ಶ್ರುತಿ ಮೇಡಮ್ ಅವರು ಕೂಡ ಅವರನ್ನು ಭೇಟಿ ಆಗ್ತಾರೆ, ಅವ್ರನ್ನ ಆಸ್ಪತ್ರೆಗೆ ದಾಖಲಿಸ್ತಾರೆ. ಉಮಾಶ್ರೀ ಮೇಡಮ್ ಅವರು ಹೋಗಿ ಭೇಟಿ ಆಗ್ತಾರೆ. ಬೇರೆ ಬೇರೆ ರಾಜಕಾರಣಿಗಳು ಕೂಡ ಅವ್ರಿಗೆ ಭೇಟಿಯಾಗಿ ಅವ್ರ ಚಿಕಿತ್ಸೆಗೆ ಸ್ವಲ್ಪ ಸಹಾಯ ಸಹಕಾರವನ್ನು ಮಾಡ್ತಾರೆ. ನಾನು ಹೇಳೋದಿಷ್ಟೇ, ಉಮೇಶ್ ಅಣ್ಣ ಒಂದು ಉದಾಹರಣೆಯನ್ನು ತಗೊಳ್ಳೋಣ. ಅದಕ್ಕೆ ಎಷ್ಟೋ ಈ ಒಂದು ರಂಗಭೂಮಿ ಇರ್ಬೋದು, ಕಲಾರಂಗ ಇರ್ಬೋದು, ಹಿರಿತೆರೆ ಕಿರಿತೆರೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಎಷ್ಟೋ ಕಲಾವಿದರು ಭಾಳಷ್ಟು ಆರ್ಥಿಕವಾಗಿ ಸಂಕಷ್ಟದಲ್ಲಿರ್ತಾರೆ. ಅವ್ರಿಗೇನಾದರೂ ಆರೋಗ್ಯ ಸಮಸ್ಯೆ ಆದಾಗ, ಅವ್ರ ಫ್ಯಾಮ್ಲಿಗೆ ಏನಾದರೂ ಒಂದು ಸಮಸ್ಯೆಗಳಾದಾಗ ಸ್ವಲ್ಪ ನೀವೆಲ್ಲ ಅವರಿಂದನೇ ನೀವೆಲ್ಲ ಬೆಳೆದು ದುಡ್ಡು ಮಾಡ್ಕೊಂಡಿರ್ತೀರಿ. ಅಂಥವ್ರ ಸಹಾಯಕ್ಕೆ ಬರಬೇಕು ನೀವು ದಾಪುಗಾಲಿಟ್ಟುಕೊಂಡು. ಡಾಕ್ಟರ್ ರಾಜ್ಕುಮಾರ್ ಸರ್ ಅವರು ಇದನ್ನೆಲ್ಲ ಕಲಿಸ್ಕೊಟ್ಟು ಹೋಗಿದ್ದಾರೆ. ಡಾಕ್ಟರ್ ವಿಷ್ಣುವರ್ಧನ್ ಸರು, ಡಾಕ್ಟರ್ ಅಂಬರೀಷ್ ಅವರು ಇದನ್ನೆಲ್ಲ ಕಲಿಸ್ಕೊಟ್ಟು ಹೋಗಿದ್ದಾರೆ. ಅವರೆಲ್ಲ ಅವರಿದ್ದಾಗ ಇಂಥ ಯಾರೇ ಒಂದು ನಟರು, ಯಾರೇ ಒಬ್ಬರು ಕಲಾವಿದರು ಸಂಕಷ್ಟದಲ್ಲಿದ್ದಾರೆ ಅಂದರೆ ಅವರು ಹಾತೊರೆದು ಓಡಿ ಬರ್ತಿದ್ರು, ಬಂದು ಅವರ ಕಣ್ಣೀರನ್ನು ಒರೆಸ್ತಿದ್ರು, ಅವ್ರ ಜೊತೆಯಾಗಿ ನಿಂತ್ಕೊತಿದ್ರು. ಅವ್ರಿಗೆ ಧೈರ್ಯವನ್ನು ತುಂಬತಕ್ಕಂಥ, ಅವರ ಆತ್ಮಶಕ್ತಿಗೆ ಆಮ್ಲಜನಕವನ್ನು ಕೊಡ್ತಕ್ಕಂಥದ್ದು ಕೆಲಸವನ್ನು ಆ ಹಿರಿಯ ನಟರು ಮಾಡ್ತಾಯಿದ್ರು. ಅವ್ರ ಹತ್ರ ಅಹಂ ಇರಲಿಲ್ಲ, ದುಡ್ಡಿದೆ ನನ್ನ ಹತ್ರ, ನಾನು ದೊಡ್ಡ ನಟ ಅನ್ನುವಂಥ ಅಹಮ ಇರಲಿಲ್ಲ ಅವ್ರಿಗೆ. ನಮ್ಮ ತಿಳುವಳಿಕೆ ಬಂದಾಗ ನಾವು ನೋಡಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಅವ್ರು ಅದು ಯಾವುದನ್ನು ವಿಚಾರ ಮಾಡ್ತಿರ್ಲಿಲ್ಲ. ಬಂದು ಅವ್ರ ಜೊತೆ ನಿಂತ್ಕೊಳ್ತಿದ್ರು, ಆ ಕುಟುಂಬದ ಜೊತೆ ನಿಂತ್ಕೊಂಡು ಸಾಂತ್ವನ ಹೇಳುತ್ತಿದ್ರು, ನಾವು ನಿಮ್ಮ ಜೊತೆ ಇದ್ದೇವೆ, ಧೈರ್ಯವಾಗಿರ್ರಿ ಅಂತ ಹೇಳಿಬಿಟ್ಟು ಅವ್ರಿಗೆ ಧೈರ್ಯವನ್ನು ತುಂಬತಕ್ಕಂಥ ಕೆಲಸವನ್ನು ಆ ಹಿರಿಯ ನಟರು ಮಾಡ್ತಾಯಿದ್ರು. ಇದೊಂದು ಕುಟುಂಬ ಇದ್ದಾಗೆ, ಇವತ್ತಿರ್ತೀವಿ ನಾಳೆ ಸಾಯ್ತೀವಿ, ಯಾವುದೂ ಶಾಶ್ವತ ಅಲ್ಲ. ಇಲ್ಲಿ ಇದ್ದಷ್ಟು ದಿನ ಎಲ್ಲರ ಜೊತೆ ಸಹಬಾಳ್ವೆಯಿಂದ ಇರೋದನ್ನು ನಾವು ಕಲ್ಕೊಳ್ಬೇಕಾಗ್ತದೆ. ಹುಟ್ಟು ಉಚಿತ, ಸಾವು ಖಚಿತ, ದಿಂಬದಲ್ಲಿರುವ ಜೀವ ಗೊಂಬೆ ಸೂತ್ರ ಬೊಂಬೆಯಂತೆ ಎಂದಿಗಾದರೊಂದು ದಿನ ಸಾವು ತಪ್ಪದು. ಹೋಗುತ್ತಿರುವುದು ಕಾಯ ವ್ಯರ್ಥ, ಇದರ ಲಾಭವ ತಿಳಿದವ ಯೋಗಿ ಸಮರ್ಥ ಅಂತ. ಹೀಗಾಗಿ ದೇವನ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳಲ್ಲ. ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗ್ತದೆ, ಜೀವನದಲ್ಲಿ ಯಾವುದೂ ಶಾಶ್ವತ ಅಲ್ಲ. ಎಲ್ಲವನ್ನು ಕೂಡ ನಾವು ಇಲ್ಲೇ ಬಿಟ್ಟು ಹೋಗ್ತೀವಿ. ಕಾರು, ಬಂಗ್ಲೆ, ಬಂಗಾರ, ಬೆಳ್ಳಿ ಎಲ್ಲವೂ ಇಲ್ಲೇ ಬಿಟ್ಟು ಹೋಗ್ತೀವಿ. ಹೊಟ್ಟೆ ಹಸಿದ ತಿಳ್ಕೊಂಡು ಬಂಗಾರ ಬೆಳ್ಳಿ ತಿನ್ನೋಕ್ಕಾಗೋದಿಲ್ಲ. ನಾವು ದೊಡ್ಡ ಶ್ರೀಮಂತ ಸತ್ತಾನ ಅಂತ ತಿಳ್ಕೊಂಡು ಅವ್ರ ಮನ್ಯಾಗ ಏನಾರ ಹೋಗಿತ್ತಾರನು? ಇಲ್ಲ. ಅದಕ್ಕೆ ಕನಕದಾಸರು ಒಂದು ಮಾತನ್ನು ಹೇಳುತ್ತಾರೆ, ಸತ್ತಾಗ ಭಾಳಷ್ಟು ಮನ್ಯಾಗ ಇಟ್ಕೊಂಡ್ರಂದ್ರೆ ಮೊದಲು ಹೆಣ ಕೊಳಿತದ, ಹೆಣ ನಾರ್ತದೋ, ಎತ್ತರಿ ಇದನ್ನು ಹಿತ್ತಲಕ್ಕ ತೆಗೆದುಕೊಂಡು ಹೋಗಿ ಹೂಳ್ರಿ, ಹೊರಗಡೆ ತೆಗೆದುಕೊಂಡು ಹೋಗಿ ಹೂಳ್ರಿ ಅಂತ ಹೇಳ್ತಾರಂತ. ಹಂಗೆ ಇದಕ್ಕೊಂದು ಹೆಸರೈತೆ ಅಷ್ಟೇ ಈ ದೇಹಕ್ಕೆ ಅಲ್ಲ. ಹುಟ್ಟಿದಾಗ ಉಸಿರಿರ್ತದಂತ ಹೆಸರಿರೋದಿಲ್ಲ, ಸತ್ತಾಗ ಹೆಸರಿರ್ತದ, ಉಸಿರಿರೋದಿಲ್ಲ. ಒಬ್ಬೊಬ್ಬರು ಮಣ್ಣಲ್ಲಿ ಮಣ್ಣಾಗಿ ಹೋಗಿಬಿಡ್ತಾರೆ. ಆದರೆ ಕೆಲವೊಬ್ಬರು ಮಣ್ಣಲ್ಲಿ ಮಣ್ಣಾಗಿ ಹೋದರೂ ಕೂಡ ಅವರ ಹೆಸರು, ಅವ್ರು ಮಾಡಿರ್ತಕ್ಕಂಥ ಸಾಧನೆ ಸೂರ್ಯ ಚಂದ್ರರಿರುವವರೆಗೂ ಕೂಡ ಶಾಶ್ವತವಾಗಿರ್ತದೆ. ಅಂಥ ಒಂದು ಲಿಸ್ಟ್ನಲ್ಲಿ ಇವತ್ತು ಉಮೇಶ್ ಅಣ್ಣ ಅವರು ಸೇರ್ತಾರೆ. ಅಂಥ ಅದ್ಭುತವಾಗಿರ್ತಕ್ಕಂಥ ಕಲಾವಿದರು. ಅವರ ನಟನೆ, ಅವರ ಹಾವ ಭಾವ, ಅದನ್ನು ನಾವೆಲ್ಲ ನೋಡಿ ಕಲಿಬೇಕಾಗಿದೆ. ಯಾಕಂದರೆ ಭಾರತ ಮತ್ತು ಕರ್ನಾಟಕ ಸಾಂಸ್ಕೃತಿಕ ಒಂದು ನಾಡು. ಕಲೆ, ಸಾಹಿತ್ಯ, ಸಂಗೀತಕ್ಕೆ ಒಂದು ದೊಡ್ಡ ಅಭೂತಪೂರ್ವವಾಗಿರ್ತಕ್ಕಂಥ ಹೆಸರನ್ನು ಕೊಟ್ಟಿರ್ತಕ್ಕಂಥದ್ದು. ಹೀಗಾಗಿ ನಾನು ಈ ವಿಚಾರವನ್ನು ವ್ಯಕ್ತಪಡಿಸಿದೆ. ದಯವಿಟ್ಟು ಯಾರೇ ಬಡ ಕಲಾವಿದರು ಅವ್ರಿಗೆ ಏನಾದರೂ ಸಮಸ್ಯೆ ಆದಾಗ, ಆರೋಗ್ಯ ಸಮಸ್ಯೆ ಆಗಲಿ, ಇನ್ನಿತರ ಸಮಸ್ಯೆ ಆಗಲಿ, ಅವ್ರ ಮನೆಯಲ್ಲಿ ಏನಾದರೂ ಆದಾಗ ದೊಡ್ಡ ದೊಡ್ಡವರು ಸ್ವಲ್ಪ ಬಂದು ನಿಂತ್ಕೊಂಡು ಅವ್ರಿಗೆ ಸಮಾಧಾನ ಹೇಳ್ರಿ ಅಂಥೇಳಿ ನಾನೊಬ್ಬ ಸಣ್ಣ ಕಲಾವಿದನಾಗಿ ವಿಜ್ಞಾಪನೆಯನ್ನು ಮಾಡ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.